ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಶ್ರೀ ಭವಾನಿ ದೇವಿ ಸದಾ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಮನೋಬಯಕೆಗಳನ್ನೆಲ್ಲ ಅತಿ ಶೀಘ್ರದಲ್ಲೇ ಈಡೇರಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಈ ದಿನ ನಾವು ಸರಳವಾದ ಮತ್ತು ಅದ್ಭುತವಾದಂತಹ ಒಂದು ಉಪಾಯವನ್ನು ತಿಳಿದುಕೊಳ್ಳೋಣ. ನಮ್ಮ ಮನೆಯಲ್ಲೇ ಇರುವಂತಹ ಕೆಲವು ಪದಾರ್ಥಗಳೊಂದಿಗೆ ನಾವು ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇಂದಿನ ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಹಣ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿರುವಂತಹ ಪದಾರ್ಥದಿಂದ ಧನಪ್ರಾಪ್ತಿಯಾಗುವಂತಹ ಒಂದು ಸರಳ ತಂತ್ರವನ್ನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಈ ಅದ್ಭುತವಾದ ಸರಳವಾದ ಉಪಾಯವನ್ನು ಪರಿಪೂರ್ಣವಾದಂತಹ ನಂಬಿಕೆಯಿಂದ ವಿಶ್ವಾಸದಿಂದ ಪ್ರಯತ್ನ ಮಾಡಿ. ಪ್ರತಿಯೊಂದು ಮನೆಯಲ್ಲೂ ಸಹ ಈ ರೀತಿಯ ಏಲಕ್ಕಿ ಇರುತ್ತದೆ. ಈ ಏಲಕ್ಕಿಗಳಿಗೆ ಅದ್ಭುತವಾದಂತಹ ಶಕ್ತಿ ಇದೆ. ಆಯುರ್ವೇದಕ್ಕಾಗಿ, ತಂತ್ರ ಮಂತ್ರಗಳಿಗೆ, ವಶೀಕರಣ ತಂತ್ರಗಳಿಗೆ ಇವುಗಳನ್ನು ಉಪಯೋಗಿಸುತ್ತಿರ್ತಾರೆ. ಇಂದಿನ ಈ ಉಪಾಯವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಯಾರಾದರೂ ಸಹ ಈ ಒಂದು ತಂತ್ರವನ್ನು ಮಾಡಬಹುದು. ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುವಂತಹ ಯಾರಾದರೂ ಸಹ ಈ ಒಂದು ಪ್ರಕ್ರಿಯೆಯನ್ನು ಮಾಡಬಹುದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಳ್ಳಿ, ಹತ್ತಾರು ಮಂದಿಗೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಈ ದಿನ ನಾನು ಈ ಪದಾರ್ಥಗಳಿಂದ ಮಾಡುವಂತಹ ಮೂರು ಉಪಾಯಗಳನ್ನು ನಿಮಗೆ ತಿಳಿಸಲಿದ್ದೇನೆ. ಮೊದಲನೆಯದಾಗಿ, ಪ್ರಸ್ತುತ ದಿನಗಳಲ್ಲಿ ನಾವು ಹೆಚ್ಚಾಗಿ ಕಾಣುವುದು ದಂಪತಿಗಳ ಮಧ್ಯೆ ಅನ್ಯೂನ್ಯತೆ ಇಲ್ಲದೇ ಇರುವುದು. ಅಂದರೆ ನಿಮ್ಮ ಪತಿಯಾಗಲಿ ಅಥವಾ ನಿಮ್ಮ ಪತ್ನಿಯಾಗಲಿ ನಿಮ್ಮ ಮಾತುಗಳನ್ನು ಕೇಳದೇ ಇರುವುದು ಅಥವಾ ಕೆಟ್ಟ ದಾರಿಯಲ್ಲಿ ನಡೆದುಕೊಳ್ಳುವುದಾಗಲಿ, ನಿಮಗೆ ಅನುಕೂಲವಾಗಿ ನಡೆದುಕೊಳ್ಳಲು ಪತಿ ಪತ್ನಿಯರಲ್ಲಿ ಅನ್ಯೂನ್ಯತೆ ಹೆಚ್ಚಾಗಲು ಈ ಒಂದು ಸರಳ ಉಪಾಯವನ್ನು ಮಾಡಬಹುದು. ಇದನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಮಾಡಬಹುದು. ಈ ತಂತ್ರವನ್ನು ಶನಿವಾರದ ಸಂಜೆ ಸಮಯದಲ್ಲಿ ಮಾಡಬೇಕಾಗಿರುತ್ತದೆ.
ಹೀಗೆ ಐದು ಏಲಕ್ಕಿಗಳನ್ನು ತೆಗೆದುಕೊಂಡು ಐದು ಏಲಕ್ಕಿಗಳನ್ನು ತೆಗೆದುಕೊಂಡು ಈ ರೀತಿ ಐದು ಏಲಕ್ಕಿಗಳನ್ನು ತೆಗೆದುಕೊಂಡು ಏಲಕ್ಕಿಯಲ್ಲಿರುವಂತಹ ಬೀಜಗಳು, ಈ ರೀತಿ ಏಲಕ್ಕಿಯಲ್ಲಿರುವಂತಹ ಬೀಜಗಳನ್ನು ತೆಗೆದುಕೊಂಡು ಈ ಬೀಜಗಳನ್ನೆಲ್ಲ ಈ ರೀತಿ ಒಂದು ಸಣ್ಣ ಪ್ಲೇಟ್ನಲ್ಲಿ ಇಟ್ಟುಕೊಂಡು ನಂತರ ಒಂದು ಚಿಕ್ಕದಾದಂತಹ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಈ ರೀತಿಯ ಒಂದು ಮಂತ್ರವನ್ನು ನೂರೆಂಟು ಬಾರಿ ಜಪಿಸಬೇಕು. ನೀವು ನಿಮ್ಮ ಮನೆಯಲ್ಲಿನ ಯಾವುದೇ ಕೋಣೆಯಲ್ಲಾದರೂ ಸಹ ಕುಳಿತುಕೊಂಡು ಈ ಒಂದು ಮಂತ್ರವನ್ನು ಜಪಿಸಬಹುದು. ನಂತರ ಈ ಏಲಕ್ಕಿಯ ಬೀಜಗಳನ್ನೆಲ್ಲ ಒಂದು ಬಿಳಿಯ ಹಾಳೆಯಲ್ಲಿಟ್ಟುಕೊಂಡು ನೀವು ಮಲಗುವ ಸ್ಥಳದಲ್ಲಿ ಈ ಏಲಕ್ಕಿ ಬೀಜಗಳನ್ನೆಲ್ಲ ಬಿಳಿಯ ಹಾಳೆಯಲ್ಲಿ ಪೊಟ್ಟಣವನ್ನು ಮಾಡಿಕೊಂಡು ನೀವು ಮಲಗುವಂತಹ ಸ್ಥಳದಲ್ಲಿ, ಅಂದರೆ ನಿಮ್ಮ ಹಾಸಿಗೆಯ ಕೆಳಗಾಗಲಿ ಅಥವಾ ನೀವು ಉಪಯೋಗಿಸುವ ತಲೆದಿಂಬಿನ ಕೆಳಗಾಗಲಿ ಇಡಬೇಕಾಗಿರ್ತದೆ. ನಂತರದ ದಿನ ಅಂದರೆ ಎರಡನೆಯ ದಿನ ಮುಂಜಾನೆ ಈ ವಸ್ತುವನ್ನು ತೆಗೆದುಕೊಂಡು ಯಾರಿಗೋಸ್ಕರ ನೀವು ಈ ತಂತ್ರವನ್ನು ಮಾಡಲು ಹೊರಟಿರುವಿರೋ ಅವರಿಗೆ ಅವರು ಸೇವಿಸುವ ಟೀಯಲ್ಲಾಗಲಿ ಅಥವಾ ಯಾವುದೇ ಸಿಹಿ ಪದಾರ್ಥಗಳೊಂದಿಗೆ ಈ ಈ ಏಲಕ್ಕಿಯ ಬೀಜಗಳನ್ನು ಪುಡಿ ಮಾಡಿ ಇದನ್ನು ಬೆರೆಸಿ ನಿಮ್ಮ ಪತಿಗಾಗಲಿ ಅಥವಾ ನಿಮ್ಮ ಪತ್ನಿಗಾಗಲಿ ಸೇವಿಸಲು ಕೊಡಬೇಕಾಗಿರುತ್ತದೆ. ಈ ಮಂತ್ರವನ್ನು ಜಪಿಸುವಾಗ, ನೀವು ಮಂತ್ರವನ್ನು ಜಪಿಸುವಾಗ ಮಾತ್ರ ನಿಮ್ಮ ಪತಿ ಅಥವಾ ಪತ್ನಿಯ ಹೆಸರನ್ನು ಮನದಲ್ಲಿ ತಿಳಿಯಬೇಕಾಗಿರ್ತದೆ. ಈ ಏಲಕ್ಕಿಯನ್ನು ಬೆರೆಸಿದ ಪದಾರ್ಥವನ್ನು ನಾವು ಯಾರನ್ನಾದರೆ ಬಯಸುತ್ತಿದ್ದೇವೋ ಅವರಿಗೆ ಮಾತ್ರ ಕೊಡಬೇಕಾಗಿರ್ತದೆ. ಉಳಿದ ನಿಮ್ಮ ಮನೆಯ ಸದಸ್ಯರಿಗೆ ಇದನ್ನು ಕೊಡುವಂತಿಲ್ಲ. ಅಂದರೆ ಈ ತಂತ್ರವನ್ನು ಪತಿ ಮಾಡಿದ್ದಲ್ಲಿ ಪತ್ನಿಗೂ, ಪತ್ನಿ ಮಾಡಿದ್ದಲ್ಲಿ ತನ್ನ ಪತಿಗೆ ಮಾತ್ರ ಕೊಡಬೇಕಾಗಿರ್ತದೆ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಈ ಉಪಾಯವನ್ನು ನೀವು ನಿಮ್ಮವರಲ್ಲಿ ಬದಲಾವಣೆ ಬರುವವರೆಗೂ ಪ್ರತಿ ಶನಿವಾರ ಮಾಡುತ್ತಾ ಬರಬೇಕು. ಇದು ಮೊದಲನೇ ಉಪಾಯ. ಈಗ ಎರಡನೇ ಉಪಾಯವನ್ನು ಹೇಳುತ್ತೇನೆ. ಈ ಎರಡನೇ ಉಪಾಯವೇನೆಂದರೆ, ವಿವಾಹದ ಬಗ್ಗೆ ಅನೇಕ ನಮ್ಮ ವೀಕ್ಷಕರು ನಮ್ಮಲ್ಲಿ ಹೇಳಿಕೊಂಡಿರ್ತಾರೆ. ನಾವು ಇಷ್ಟಪಟ್ಟ ವ್ಯಕ್ತಿಗಳೊಂದಿಗೇನೆ ನಮ್ಮ ವಿವಾಹ ಆಗಬೇಕಾದರೆ ಯಾವುದಾದರೂ ತಂತ್ರವಿದ್ದರೆ ತಿಳಿಸಿ ಗುರುಗಳೇ ಎಂಬುದು.
ನಿಮಗೆ ಇಷ್ಟವಾದಂತಹ ವ್ಯಕ್ತಿ, ನೀವು ಬಯಸಿದ, ನೀವು ಪ್ರೀತಿಸಿದಂತಹ ವ್ಯಕ್ತಿ ನಿಮ್ಮ ಪತಿಯಾಗಿ ಅಥವಾ ಪತ್ನಿಯಾಗಿ ಬರಬೇಕಾದರೆ ಈ ಒಂದು ತಂತ್ರವನ್ನು ಪ್ರಯತ್ನಿಸಬಹುದು. ಪ್ರೀತಿಸಿದಂತಹ ಪ್ರೇಮಿಗಳಾಗಿರಬಹುದು ಅಥವಾ ಯಾವುದೇ ಒಬ್ಬ ವ್ಯಕ್ತಿಯನ್ನು ತನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂದುಕೊಂಡಲ್ಲಿ ಈ ಒಂದು ತಂತ್ರವನ್ನು ಪ್ರಯೋಗಿಸಿ ನೋಡಿ. ನೀವು ಗುರುವಾರದಂದು ಒಂದು ಹಳದಿ ಬಣ್ಣದ ಚಿಕ್ಕದಾದಂತಹ ಒಂದು ವಸ್ತ್ರವನ್ನು ತೆಗೆದುಕೊಂಡು ಆ ವಸ್ತ್ರದಲ್ಲಿ ಈ ರೀತಿಯ ಒಂದು ಐದು ಏಲಕ್ಕಿಗಳನ್ನು ಇಡಬೇಕಾಗಿರ್ತದೆ. ಹಾಗೆ ಆ ಹಳದಿ ಬಣ್ಣದ ವಸ್ತ್ರದಲ್ಲಿ ಐದು ಏಲಕ್ಕಿಗಳನ್ನು ಇಟ್ಟ ನಂತರ ಹನ್ನೊಂದು ರೂಪಾಯಿಗಳ ಹನ್ನೊಂದು ರೂಪಾಯಿಗಳನ್ನು ಸಹ ಆ ಹಳದಿ ಬಟ್ಟೆಯಲ್ಲಿಟ್ಟು ಒಂದು ಗಂಟನ್ನಾಗಿ ಮಾಡಿಕೊಳ್ಳಬೇಕು. ಈ ತಂತ್ರವನ್ನು ಗುರುವಾರದಂದು ಮಾಡಬೇಕಾಗಿರ್ತದೆ. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು, ಚಿಕ್ಕದಾದಂತಹ ಒಂದು ವಸ್ತ್ರ, ಹಳದಿ ವಸ್ತ್ರವನ್ನು ತೆಗೆದುಕೊಂಡು ಐದು ಏಲಕ್ಕಿಗಳು ಹಾಗೆ ಅದರಲ್ಲಿ ಹನ್ನೊಂದು ರೂಪಾಯಿಗಳನ್ನು ಇಟ್ಟು ಒಂದು ಗಂಟನ್ನಾಗಿ ಮಾಡಿಕೊಳ್ಳಬೇಕಾಗಿರ್ತದೆ. ಈ ಗಂಟನ್ನು ಯಾರಾದರೂ ನಿರ್ಗತಿಗಳಿದ್ದಲ್ಲಿ ಅಂಥವರಿಗೆ ಇದನ್ನು ದಾನವಾಗಿ ಕೊಡಬೇಕು. ದೇವಸ್ಥಾನಗಳ ಹೊರಗಿರುವಂತಹ ಭಿಕ್ಷುಕರಿಗಾಗಲಿ ಅಥವಾ ರಸ್ತೆಯಲ್ಲಿ ಕಾಣಸಿಗುವಂತಹ ಭಿಕ್ಷುಕರಿಗಾಗಲಿ ಇದನ್ನು ದಾನವಾಗಿ ಕೊಡಬೇಕಾಗಿರುತ್ತದೆ. ಇದನ್ನು ನೀವು ಐದು ಗುರುವಾರಗಳು ಇದೇ ರೀತಿ ಮಾಡಬೇಕಾಗಿರ್ತದೆ. ಇದರಲ್ಲಿ ಕೇವಲ ಹನ್ನೊಂದೇ ರೂಪಾಯಿಗಳಂತೇನಿಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹನ್ನೊಂದು, ಐವತ್ತೊಂದು, ನೂರ ಹದಿನಾರು ರೂಪಾಯಿಗಳು ಈ ರೀತಿಯೂ ಸಹ ಈ ಒಂದು ಏಲಕ್ಕಿಗಳ ಜೊತೆಯಲ್ಲಿ ಇಡಬಹುದಾಗಿರುತ್ತದೆ. ಈ ರೀತಿ ನೀವು ನಿಮ್ಮ ಮನೆಯಲ್ಲಿ ಒಂದು ಹಳದಿ ಬಟ್ಟೆಯಿಂದ ಗಂಟನ್ನು ಕಟ್ಟಿ ಈ ವಸ್ತುವನ್ನು ದಾನವಾಗಿ ನೀಡಬೇಕು. ಈ ರೀತಿ ಮಾಡೋದ್ರಿಂದ ನೀವು ಬಯಸಿದಂತಹ ವ್ಯಕ್ತಿ ನಿಮ್ಮ ಪತಿಯಾಗಿ ಅಥವಾ ಪತ್ನಿಯಾಗಿ ಸಿಗುವಂತಹ ಅವಕಾಶಗಳಿರುತ್ತವೆ. ಈಗ ಏಲಕ್ಕಿಯಿಂದ ಮಾಡುವಂತಹ ಮೂರನೇ ಉಪಾಯವನ್ನು ತಿಳಿಸುತ್ತೇನೆ. ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಮ್ಮೆಲ್ಲರಿಗೂ ಹಣದ ಅವಶ್ಯಕತೆ ಇರುತ್ತದೆ. ಹಣ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು. ಹಣಕ್ಕೆ ಕೊರತೆಯೇ ಇರಬಾರದು ಎಂದುಕೊಂಡಲ್ಲಿ ಶುಕ್ರವಾರದ ದಿನ ಈ ಒಂದು ಉಪಾಯವನ್ನು ಮಾಡಬಹುದು.
ಶುಕ್ರವಾರದ ದಿನ ಬೆಳಿಗ್ಗೆ ತಲೆ ಸ್ನಾನವನ್ನು ಮಾಡಿದ ನಂತರ ನಿಮ್ಮ ದೇವರ ಕೋಣೆಯಲ್ಲಿ ಕುಳಿತು ನಿಮ್ಮ ಮುಂದೆ ಈ ರೀತಿ ಒಂದು ಪ್ಲೇಟ್ನಲ್ಲಿ ಐದು ಏಲಕ್ಕಿಗಳನ್ನು ಇಡಬೇಕು.
ಐದು ಏಲಕ್ಕಿಗಳನ್ನು ಇಟ್ಟ ನಂತರ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ದೇವಿಯ ಫೋಟೋದ ಮುಂದೆ ಇಟ್ಟಂತಹ ಈ ಏಲಕ್ಕಿಗಳನ್ನು ಧೂಪ ದೀಪಗಳಿಂದ ಪೂಜಿಸಬೇಕು. ಪೂಜಿಸಿದ ನಂತರ ಆ ದಿನವೆಲ್ಲ ಈ ವಸ್ತುವನ್ನು ದೇವರ ಕೋಣೆಯಲ್ಲೇ ಇಟ್ಟಿರಬೇಕು.
ನಂತರದ ದಿನ ಅಂದರೆ ಶನಿವಾರದ ಬೆಳಿಗ್ಗೆ ಸಮಯ ದೇವಿಯ ಮುಂದೆ ಇಟ್ಟಿರುವಂತಹ ಏಲಕ್ಕಿಯನ್ನು ಒಂದು ಬಿಳಿಯ ಕಾಗದದಲ್ಲಾಗಲಿ ಅಥವಾ ಈ ರೀತಿಯ ಈ ರೀತಿ ಮುಂದೆ ಒಂದು ಲಾಕ್ ಇರುತ್ತೆ, ಈ ಥರ ಒಂದು ಪ್ಲಾಸ್ಟಿಕ್ ಕವರ್ಗೆ ಈ ರೀತಿ ಒಂದು ಪ್ಲಾಸ್ಟಿಕ್ ಹಾಳೆಯಲ್ಲಾಗಲಿ ಅಥವಾ ಬಿಳಿಯ ಕಾಗದಲ್ಲಾದರೂ ಸರಿ ಈ ಐದು ಏಲಕ್ಕಿಗಳನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಎರಡನೇ ದಿನ ಶನಿವಾರದಂದು ಈ ರೀತಿ ಒಂದು ಕವರ್ನಲ್ಲಾಗಲಿ ಅಥವಾ ಒಂದು ಬಿಳಿಯ ಕಾಗದದಲ್ಲಿ ಹಾಕಿಕೊಂಡ ಈ ಏಲಕ್ಕಿಗಳನ್ನು ನಿಮ್ಮ ಒಂದು ಪರ್ಸಲ್ಲಾಗಲಿ ನಿಮ್ಮ ಹ್ಯಾಂಡ್ ಬ್ಯಾಗ್ನಲ್ಲಾಗಲಿ ನೀವು ಎಲ್ಲಿ ಹಣವನ್ನು ಇಡುತ್ತೀರೋ ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನಿಮ್ಮ ಕ್ಯಾಶ್ ಕೌಂಟರ್ನಲ್ಲಾಗಲಿ ನಿಮ್ಮ ಮನೆಯ ಲಾಕರ್ನಲ್ಲಾಗಲಿ ಇಡಬೇಕು. ಈ ರೀತಿ ಪ್ರತಿ ತಿಂಗಳಿಗೊಮ್ಮೆ ಇದನ್ನು ಶುಕ್ರವಾರದಂದು ಈ ಉಪಾಯವನ್ನು ಮಾಡುತ್ತಾ ಬರಬೇಕು. ಅಂದರೆ ಪ್ರತಿ ನಾಲ್ಕು ವಾರಗಳಿಗೊಮ್ಮೆ ಶುಕ್ರವಾರದಂದು ಈ ಏಲಕ್ಕಿಯನ್ನು ಬದಲಾಯಿಸುತ್ತಿರಬೇಕು. ಈ ಹಿಂದೆ ಇಟ್ಟಂತಹ ಏಲಕ್ಕಿಯನ್ನು ಎಲ್ಲಿಯೂ ಬಿಸಾಡುವಂತಿಲ್ಲ. ನೀವು ಇವುಗಳನ್ನು ನಿಮ್ಮ ಮನೆಯಲ್ಲಿ ಮಾಡುವಂತಹ ಯಾವುದೇ ಅಡಿಗೆ ಪದಾರ್ಥಗಳೊಂದಿಗೆ ಉಪಯೋಗಿಸಬಹುದು. ಈ ರೀತಿ ಪ್ರತಿ ಬಾರಿ ಬದಲಾಯಿಸುತ್ತಾ ಬಂದಲ್ಲಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಹಣ ನಿಲ್ಲುತ್ತದೆ. ಯಾರ ಮನೆಯಲ್ಲಾದರೆ ಶುಕ್ರವಾರದಂದು ಈ ತಂತ್ರವನ್ನು ಮಾಡುತ್ತಿರುತ್ತಾರೋ ಅವರು ಆ ದಿನಗಳಲ್ಲಿ ಮಾಂಸಾಹಾರ ಮತ್ತು ಮದ್ಯಪಾನವನ್ನು ಮಾಡಬಾರದು. ಹಾಗೆ ಸ್ತ್ರೀಯರು ತಿಂಗಳ ಸಮಸ್ಯೆಗಳಂದು ಈ ತಂತ್ರವನ್ನು ಮಾಡುವಂತಿಲ್ಲ. ಈ ಉಪಾಯವನ್ನು ಮಾಡುವುದರಿಂದ ನಿಮಗೆ ಧನಪ್ರಾಪ್ತಿಯಾಗುತ್ತದೆ. ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲವೂ ದೂರವಾಗುತ್ತವೆ. ಸಾಕ್ಷಾತ್ ಮಹಾಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ನಿಮಗೆ ತಿಳಿದಿರುವಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ತಂತ್ರಗಳನ್ನು ತಿಳಿದುಕೊಳ್ಳಲು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.